ನೀವು ಅದೇ ಇಟ್ಕೋಬೇಕು, ರೂಟೀನ್ ಇದು ಇಟ್ಕೋಬೇಕ್ರಿ.
उधर जाएंगे, इधर से जरा ले लो.
ಆಮೇಲೆ ಆವಾಗ ಇವ್ರು ಇದ್ರು ವಾಟರ್ ಬೋರ್ಡ್. ಈಗ ಎಲ್ಲ
ಇವತ್ತು ನಾವು ನಂದಿಕೂರು ಎಸ್ ಟಿ ಪಿ ಪ್ಲಾಂಟಿಗೆ ನಾನು ಮತ್ತು ಕಮಿಷನರ್ ಸರು, ನಮ್ಮ ಡೆಪ್ಟಿ ಮೇಯರ್ ಅವರಿಬ್ಬರು, ನಾವೆಲ್ಲರೂ ಸೇರಿ ವಿಸಿಟ್ ಮಾಡಿದ್ದೀವಿ. S T P plant most important. ನಾವು ಇದು ಎಲ್ಲ ಡ್ರೈನ್ ವಾಟರ್ ಅವೆಲ್ಲ ಇಲ್ಲಿ ಇದು ಎಸ್ ಟಿ ಪಿ ಪ್ಲಾಂಟಿಗೆ ಬರುತ್ತೆ. ಸೊ ಇಲ್ಲೆಲ್ಲ ನಾವು ಶುದ್ಧೀಕರಣ ಮಾಡಿ ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ಇಲ್ಲಿ ವಿಸಿಟ್ ಮಾಡಿ ನಾವು ನಮ್ಮ ಅಧಿಕಾರಿ, ನಮ್ಮದು ಆಯುಕ್ತರ ಜೊತೆ ಇನ್ನೂ ಏನು ಡೆವಲಪ್ಮೆಂಟ್ ಮಾಡ್ಬೇಕಂತ ಹೇಳಿ ಅವ್ರ ಜೊತೆ ಚರ್ಚಿಸಿದ್ದೇನೆ. ಇವತ್ತು ನಮ್ಮ ಸರ್ಕಾರ ಜೊತೆ ಎಲ್ಲ ಮಾತಾಡಿಕೊಂಡು ಇನ್ನೂ ಡೆವಲಪ್ಮೆಂಟ್ ಮಾಡ್ತೀವಿ.
ಇವತ್ತು ಪೂಜ್ಯ ಮಹಾಪೌರರು ಮತ್ತು ಉಪ ಮಹಾಪೌರರು ಆ, ನಮ್ಮ ಎಸ್ ಟಿ ಪಿ ಪ್ಲಾಂಟ್ಗೆ ವಿಸಿಟ್ ಕೊಡೋಣ, ಅಲ್ಲಿ ಇನ್ಸ್ಪೆಕ್ಷನ್ ಮಾಡೋಣ ಅಂತ ಆ, ನಾವು ಎಲ್ಲರೂ ಬಂದಿದ್ದೀವಿ ಇಲ್ಲಿ.
अभी थोड़ा नीचे ले, ये थोड़ा नीचे ले।
ಸೊ ನಮಗೆ ಎಸ್ ಟಿ ಪಿ ಪ್ಲಾಂಟ್ ಇದೆ, ಅದು ಬಹಳ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ನಾವು ಈ ಸಿಟಿ ಡ್ರೈನ್ ನೀರು ಏನು ಬರ್ತಾ ಇದೆ, ಅದು ಟ್ರೀಟ್ಮೆಂಟ್ ನಾವು first primary and secondary treatment ಮಾಡಿ ಆ, ಈ ಹಳ್ಳಕ್ಕೆ ಬಿಡ್ತೀವಿ. ಸೊ ಮುಂದೆ ಹೋಗಿ ಅದು ಸರಡಗಿ ಬ್ಯಾರೇಜ್ ಹತ್ರ ಹೋಗುತ್ತೆ. ಅದರ ಸಲುವಾಗಿ ಈ ಟ್ರೀಟ್ಮೆಂಟ್ ಏನಿದೆ ಬಹಳ ಇಂಪಾರ್ಟೆಂಟ್ ಇದೆ. ಇವತ್ತು ನಾವು ಎಲ್ಲ ನೋಡಿದ್ದೀವಿ, ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಮತ್ತು ಇಂಜಿನಿಯರ್ಸ್ ಮತ್ತು ಸ್ಟಾಫಿಗೆ ಎಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಆ, ಇವು ಏನು ಮಾಡ್ತಾ ಇದ್ದಾರೆ ಅದು ಆ, ಸ್ವಲ್ಪ ಆ, ಇನ್ನೂ ಚೆನ್ನಾಗಿ ಹೇಗೆ ಮಾಡ್ಬೋದು, ಪ್ಲಸ್ ಇನ್ನು ಫ್ಯೂಚರಲ್ಲಿ ಯಾವ ಯಾವ ಡೆವಲಪ್ಮೆಂಟ್ ನಾವು ಇಲ್ಲಿ ಮಾಡಬೇಕು, ಫ್ಯೂಚರ್ ಪ್ಲಾನ್ ಏನೇನಿದೆ, ಟರ್ಷರಿ ಟ್ರೀಟ್ಮೆಂಟ್ ಪ್ಲಾಂಟ್ ಇರ್ಬೋದು ಅಥವಾ ಒಂದು ನ್ಯಾಚುರಲ್ ಗ್ಯಾಸ್ ಕಾಂಪ್ರೆಸ್ಡ್ ಬಯೋಗ್ಯಾಸ್ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಅದನ್ನು ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಇದೆ. ಅದರ ಬಗ್ಗೆ ನಾವು ಆ, ವಿಸ್ತೃತವಾಗಿ ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನೂ ಹೆಚ್ಚಿನ ಡೆವಲಪ್ಮೆಂಟ್ ಮಾಡ್ತೀವಿ. ಪ್ಲಸ್ ಸಿಟಿಗೆ ಸ್ವಲ್ಪ ಆ, ಅನುಕೂಲ ಆಗೋ ರೀತಿ ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ನಾವು ಪ್ರಾಜೆಕ್ಟ್ ತರ್ತಾ ಇದ್ದೀವಿ. ಅದರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಮೇಯರ್ ಅವರು ಕೂಡ ಅವ್ರ ಕಡೆಯಿಂದ ಎಲ್ಲ ಸಹಕಾರ್ಯ ಕೊಡ್ತೀವಿ ಅಂತ ಹೇಳಿದ್ದಾರೆ.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.